ಅಧಿಕಾರಿಗಳಿಗೆ ಅದನ್ನು ರಸ್ತೆ ಕಾಮಗಾರಿ ಮಡ್ ಮಡ್ ರೋಡ್ ಮಡ್ ರೋಡ್ ಇದ್ದು.
ಅದು ರಸ್ತೆ ಕಾಮಗಾರಿದಾ? ಎಲ್ಲಿ, ಯಾವ ರಸ್ತೆ? ಯಾವ ರೋಡ್ ಅದು?
ಅದು ರೋಡು ಒಂದು ಏಳೆಂಟು ಉಂಟು.
ಹಾಂ, ಓಕೆ, ಹಾಂ.
ಹ್ಞೂ ರೋಡು
ಹಾಂ.
ಅದನ್ನು ದಾಖಲಿಲ್ಲದೆ ಅದು ಬಿಲ್ ಪಾವತಿ ಆಗಲಿಲ್ಲ.
ಹಾಂ.
ಹೊಸ ಹೊಸ ರಸ್ತೆ ನಿರ್ಮಾಣ ಅದು ಅಲ್ಲ.
ಬಿಲ್ ಪಾವತಿ ಆಗಲಿಲ್ಲ. ಹಾಂ, ಅದು ರಿಪೇರಿ ಮಾಡೋದು ಅಂದರೆ ನಮ್ಮದು ತೀರಾ ಕಾಡು ಪ್ರದೇಶ ಕೊಡಿಯಾಳ ಅಂದರೆ ಬಾರಿ ತೀರಾ ಕಾಡು ಪ್ರದೇಶ.
ದುರಸ್ತಿ.
ಒಂದು ಮಡ್ ರೋಡಿಗೆ ಒಂದು ವರ್ಷ ಇಟ್ಟರೆ ಆರು ತಿಂಗಳಲ್ಲಿ ಪುನಃ ಮಳೆಗೆ ಹೋಗ್ತದೆ ಕೊಚ್ಚಿಕೊಂಡು, ಪುನಃ ಅದಕ್ಕೆ ರಿಪೇರಿ ಮಾಡಲೇಬೇಕಾ ಬೇಕಾಗ್ತದೆ. ನೆಕ್ಸ್ಟ್ ಅದು ನನ್ನ ನಾನು ಬಂದ ಮೇಲೆ, ನಾನು ಅಧಿಕಾರಕ್ಕೆ ಬಂದ ಮೇಲೆ ನಾನು ಅವರ ಹತ್ರ ರಿಕ್ವೆಸ್ಟ್ ಮಾಡಿದೆ, ಅದು ನಿಮ್ಮ ಟೈಮ್ ಇದು ಕಾಮಗಾರಿ ಕಂಪ್ಲೀಟ್ ಮಾಡಿಕೊಳ್ಳಿ ಅಂತ. ಅವರು ಅದಕ್ಕೇನು ಮಾಡ್ತೇನೆ ಮಾಡ್ತೇನೆ ಅಂತೇಳಿ ಅಲ್ಲಿ ಇದ್ರು. ಇವರು ಪ್ರೋಗ್ರೆಸಿವ್ ರಿಪೋರ್ಟ್ಗೆ ಮಾಡುವಾಗ ಇಲ್ಲಿ ತಾಲೂಕು ಇದರಲ್ಲಿ ಪ್ರಗತಿ ಪರಿಶೀಲನಾ ಸಭೆ ಆಗ್ತದಲ್ಲ, ಆವಾಗ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಅವರಿಂದ ನಿಮ್ಮದು ಪ ಪೇಮೆಂಟ್ ಇದರಲ್ಲಿ ಅನುದಾನ ಬಂದದ್ದು ಹಾಗೆ ಉಂಟು, ಅಭಿವೃದ್ಧಿ ಮಾಡಲಿಕ್ಕೆ ಯಾವುದು ಕೆಲಸ ಇಲ್ವ ಅಂತೇಳಿ ತರಾಟೆಗೆ ತಗೊಳ್ತಾರೆ. ನಾನು ಬರುವ ವರ್ಷ ಅದೇ ರೋಡನ್ನು ನಾವು ಹಾಳಾಗ್ತದಲ್ಲ ರೋಡು ಮಳೆಗೆಲ್ಲ, ಪುನಃ ಅದನ್ನು ಕೆಲಸ ಮಾಡಿಸಿ ಆ ಕೆಲಸಕ್ಕೆ ತಕ್ಕಂತೆ ಇಂಜಿನಿಯರ್ ಅವರು ಮೆಜರ್ಮೆಂಟ್ ಚೆಕ್ ಮೆಜರ್ಮೆಂಟ್ ಮಾಡಿ ಮೇಲಾಧಿಕಾರಿಗಳು. ನಾವು ಹತ್ತು ತಿಂಗಳ ಅಧ್ಯಕ್ಷ ಸ್ಥಾನದ ಅಧಿಕಾರ ಕೇಳಲು ಕಾರಣವೇನೆಂದರೆ, ನಮ್ಮ ಊರಾದ ಕಲ್ಪಡಕ್ಕೆ ಸುಮಾರು ಮೂವತ್ತೆರಡು ವರ್ಷಗಳಿಂದ ಕೊಡಿಯಾಲ ಪಂಚಾಯತ್ನಲ್ಲಿ ಅಧ್ಯಕ್ಷ ಸ್ಥಾನವಾಗಲಿ ಉಪಾಧ್ಯಕ್ಷ ಸ್ಥಾನವಾಗಲಿ ಸಿಗಲಿಲ್ಲ. ಅದಕ್ಕಾಗಿ ಅಭಿವೃದ್ಧಿಯ ದೃಷ್ಟಿಕೋನವನ್ನು ಇಟ್ಟುಕೊಂಡು ಬೇಡಿಕೆ ಇಟ್ಟೆವು. ಅದಕ್ಕೆ ಪೂರ್ವ ನಿರ್ಧರಿತ ಮಾತಿನ ಪ್ರಾಧಾನ್ಯ ಅದಕ್ಕೆ ಪೂರ್ವ ನಿರ್ಧರಿತ ಮಾತಿಗೆ ಪ್ರಾಧಾನ್ಯತೆ ಕೊಡದೆ ಅಧಿಕಾರವನ್ನು ಮೂವತ್ತು ತಿಂಗಳು ತನ್ನಲ್ಲೇ ಉಳಿಸಿಕೊಂಡು ಎರಡನೇ ಅವಧಿಗೂ ಅಧಿಕಾರ ಪಡೆಯಲು ಪ್ರಯತ್ನಿಸಿದರು. ಆದರೆ ಎರಡನೇ ಅವಧಿಯ ಅಧಿಕಾರದ ಸಮಯದಲ್ಲಿ ನಮ್ಮ ಪಂಚಾಯತಿನ ಯಾವುದೇ ಸದಸ್ಯರ ಬೆಂಬಲ ಸಿಗದ ಕಾರಣ ಮಾಜಿ ಅಧ್ಯಕ್ಷರಾದ ಪ್ರದೀಪ್ ರೈ ಅಜರಂಗಳವರಿಗೆ ಅಧಿಕಾರ ತಪ್ಪಿ ಹೋಯಿತು. ನನ್ನನ್ನು ಅಧ್ಯಕ್ಷನಾಗಿ, ಶ್ರೀಮತಿ ಚಿತ್ರಾವತಿಯನ್ನು ಉಪಾಧ್ಯಕ್ಷರಾಗಿ ಉಳಿದ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ಅವಿರೋಧವಾಗಿ ಆಯ್ಕೆಗೊಂಡವು. ನಾನು ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಎರಡನೇ ಅವಧಿಯ ಕೊಡಿಯಾಲ ಗ್ರಾಮ ಪಂಚಾಯತ್ನ ಅಧ್ಯಕ್ಷನಾಗಿ ಅಧಿಕಾರ ಪಡೆದುಕೊಂಡೆನು. ನಾನು ಕೊಡಿಯಾಲ ಗ್ರಾಮ ಪಂಚಾಯತ್ನ ಅಧ್ಯಕ್ಷನಾಗಿ ಅಧಿಕಾರ ವಹಿಸಿದ ನಂತರ ನಡೆದ ಯಾವುದೇ ಕಾಮಗಾರಿಯಲ್ಲಿ ಭ್ರಷ್ಟಾಚಾರ ಮಾಡಿಲ್ಲವೆಂದು ಈ ಮೂಲಕ ಮಾಧ್ಯಮ ಮಿತ್ರರಿಗೆ ತಿಳಿಸುತ್ತಿದ್ದೇನೆ. ಈಗಾಗಲೇ ಭ್ರಷ್ಟಾಚಾರ ಆರೋಪ ಹೊರಿಸಿರುವ ಮಾಜಿ ಅಧ್ಯಕ್ಷರಾದ ಪ್ರದೀಪ್ ರೈ ಅಜರಂಗಳವರ ಅಧಿಕಾರಾವಧಿಯಲ್ಲಿ ಆಗಿನ ಪ್ರಭಾರ ಅಭಿವೃದ್ಧಿ ಅಧಿಕಾರಿಯಾದ ಜಯಂತ್ ಕೆ ಆರ್ ಅವರು ಸೇರಿ ಯಾವುದೇ ಸಕ್ಷಮ ಪ್ರಾಧಿಕಾರದ ಇಲಾಖಾವಾರು ಪ್ರಾಧಿಕಾರದ ಅನುಮತಿ ಇಲ್ಲದೆ ಉಪಾಧ್ಯಕ್ಷರ ಮತ್ತು ಸದಸ್ಯರ ಗಮನಕ್ಕೆ ತರದೆ ಕಸ ವಿಲೇವಾರಿ ಮಾಡುವ ಪ್ಲಾಸ್ಟಿಕ್ ಸೆಟ್, ನರೇಗಾ ಯೋಜನೆಯಲ್ಲಿ ಸೃಷ್ಟಿಸಿ ಬೆಳೆಸಿದ ಗೇರು ಬೀಜದ ಮರಗಳನ್ನು, ಹಾಗೆಯೇ ಪಂಚಾಯತ್ನ ಕಾಂಪೌಂಡ್ ಅನ್ನು ನಾಶಪಡಿಸಿರುತ್ತಾರೆ. ಅಲ್ಲದೆ ಕಾಮಗಾರಿಗಳಲ್ಲಿ ಅವ್ಯವಹಾರ ಆಗಿದೆ. ಇದರ ಬಗ್ಗೆ ಎರಡು ಗ್ರಾಮ ಸಭೆಯಲ್ಲಿ ಸಾರ್ವಜನಿಕರಿಂದ ತೀವ್ರ ವಿರೋಧ ವ್ಯಕ್ತವಾಗಿದೆ. ಈ ಎರಡೂ ಗ್ರಾಮ ಸಭೆಯಲ್ಲಿ ಮಾಜಿ ಅಧ್ಯಕ್ಷರಾದ ಪ್ರದೀಪ್ ರೈ ಅಜಿರಂಗರವರು ಗೈರು ಹಾಜರಿದ್ದಾರೆ. ಈ ಅವ್ಯವಹಾರಗಳಿಗೆ ಉತ್ತರಿಸಲು ಮಾಜಿ ಅಧ್ಯಕ್ಷರಾದ ಪ್ರದೀಪ್ ರೈ ಅಜಿರಂಗರವರಲ್ಲಿ ಈ ಮಾಧ್ಯಮದ ಮುಖಾಂತರ ಕೇಳುತ್ತಿದ್ದೇವೆ. ನಾವು ಈಗಿನ ಎರಡನೇ ಅವಧಿಯ ಅಧ್ಯಕ್ಷರ, ಉಪಾಧ್ಯಕ್ಷರ ಹಾಗೂ ನಮ್ಮ ಬೆಂಬಲಿತ ಎಲ್ಲಾ ಸದಸ್ಯರ ನೆಲೆಯಲ್ಲಿ ಈ ಎಲ್ಲ ವಿಚಾರಗಳಿಗೆ ತೆರೆ ಎಳೆಯಲು ಸತ್ಯ ಶೋಧನೆಗಾಗಿ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತು ಇಪ್ಪತ್ತೊಂದರಿಂದ ಈವರೆಗಿನ ನಡೆದ ಕಾಮಗಾರಿಗಳ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ನೀಡಲು ತೀರ್ಮಾನಿಸಿ ತೀರ್ಮಾನಿಸಿದ್ದೇವೆ.